ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅಪಮಾನ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಪ್ರತಿಭಟನೆ. ಸಂಸತ್ತಿನ ರಾಜ್ಯಸಭೆ ಅಧಿವೇಶನದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನು ಅಪಮಾನ ಮಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಗಂಗಾವತಿ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಸಿಪಿಐಎಂ ಪಕ್ಷದ ಜಿಲ್ಲಾ ಕಾರ್ಯದರ್ಶಿಯಾದ ನಿರುಪಾದಿ ಬೆಣಕಲ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆ ನೇತೃತ್ವ ವಹಿಸಿ ನಿರುಪಾದಿ ಬೆಣಕಲ್ ಅವರು ಮಾತನಾಡಿದರು. ಇಂದು ನಾವು ಈ ದೇಶದಲ್ಲಿ ಎಲ್ಲರೂ ಮಾತನಾಡ್ತಿದ್ದೀವಿ, ಊಟ ಮಾಡ್ತಾ ಇದ್ದೀವಿ, ಉನ್ನತ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀವಿ ಮತ್ತು ಸ್ವಯಂ ಪ್ರೇರಿತವಾಗಿ ನಿರ್ಧಾರ ತೆಗೆದುಕೊಂಡು ಜೀವನ ನಡೆಸ್ತಾ ಇದ್ದೇವೆ ಅಂದ್ರೆ ಅದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದಿಂದ. ಇಂದು ಕೇಂದ್ರದಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರು ಅಧಿಕಾರದಲ್ಲಿದ್ದಾರೆ ಅಂದ್ರೆ ಅದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದಿಂದ ಎನ್ನುವುದು ನೆನಪಿನಲ್ಲಿಡಬೇಕು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆಯದಿದ್ರೆ ಇಂದು ನಾವು ನೀವೆಲ್ಲರೂ ಕೂಡ ಯಾವುದೋ ಜಮೀನ್ದಾರನ ಮನೆಯಲ್ಲಿ ಮತ್ತು ಬ್ರಿಟಿಷರ ಮನೆಯಲ್ಲಿ ಕೂಲಿ ಕೆಲಸ ಮಾಡಿಕೊಂಡು ಹಾಗೂ ರಾಜರ ಗುಲಾಮರಾಗಿ ಅವ್ರ ಮನೆಯಲ್ಲಿ ಕಸ ಗುಡಿಸುವ ಕೆಲಸ ಮಾಡುವ ಪರಿಸ್ಥಿತಿ ಇಂದಿಗೂ ಕೂಡ ಇರ್ತಾ ಇತ್ತು. ಇಂತಹ ಸಂದರ್ಭದಲ್ಲಿ ದೇಶಕ್ಕೆ ಸಂವಿಧಾನವನ್ನು ರಚಿಸಿದ ಅಂಬೇಡ್ಕರ್ ಅವರನ್ನ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರುವುದಂತನ್ನ ಭಾರತ ಕಮ್ಯುನಿಸ್ಟ್ ಪಕ್ಷ ಇದನ್ನ ಖಂಡಿಸುತ್ತದೆ ಅಂತ ಹೇಳಿದರು. ಕೂಡಲೇ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ತಕ್ಷಣ ಸಚಿವ ಸ್ಥಾನದಿಂದ ರಾಜೀನಾಮೆ ನೀಡಿ ಕ್ಷಮೆ ಯಾಚಿಸಬೇಕು ಅಂತ ಆಗ್ರಹಿಸಿದರು. ಈ ಪ್ರತಿಭಟನೆಯಲ್ಲಿ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಅಧ್ಯಕ್ಷ ಶರಣಪ್ಪ ದೊಡ್ಡಮನಿಯವರು ಪಾಲ್ಗೊಂಡು ಬೆಂಬಲವನ್ನು ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯದರ್ಶಿ ಹುಸೇನಪ್ಪ ಕೆ, ಶಿವಣ್ಣ ಬೆಣಕಲ್, ಮರಿನಾಗಪ್ಪ, ಮಂಜುನಾಥ ಡಗ್ಗಿ, ಬಸವರಾಜ ಮರಕುಂಬಿ ಹಾಗೂ ಬಸವರಾಜ ಆನೆಗುಂದಿ, ಗಾದೆಪ್ಪ ಬೆಣಕಲ್, ನಾಗರಾಜ ಅಂಬರೀಶ್ ಸೇರಿದಂತೆ ಇನ್ನೂ ಅನೇಕರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಸಿಪಿಐಎಂ ಜಿಂದಾಬಾದ್. ಅಂಬೇಡ್ಕರ್ ಬಗ್ಗೆ ಅವಹೇಳನಕ್ಕೆ ಮಾತಾಡ್ತಕ್ಕಂಥ ಕೇಂದ್ರದ ಗೃಹ ಮಂತ್ರಿ ರಾಜೀನಾಮೆ ಕೊಡಲೇಬೇಕು. ಅಂಬೇಡ್ಕರ್ ಬಗ್ಗೆ ಅವಹೇಳನಕ್ಕೆ ಮಾತಾಡಿದಂತ ಗೃಹ ಮಂತ್ರಿ ರಾಜೀನಾಮೆ ಕೊಡಲೇಬೇಕು. ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತಾಡ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಅಂಬೇಡ್ಕರ್ ಬಗ್ಗೆ ಅವಹೇಳನಕ್ಕೆ ಮಾತಾಡ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಗೃಹ ಮಂತ್ರಿ ತಕ್ಷಣ ರಾಜೀನಾಮೆ ಕೊಡಲೇಬೇಕು. ಗೃಹ ಮಂತ್ರಿಗಳು ತಕ್ಷಣ ರಾಜೀನಾಮೆ ಕೊಡಲೇಬೇಕು.
ಸಿಪಿಐಎಂ ಜಿಂದಾಬಾದ್.
ದೇಶದಲ್ಲಿ ಇವತ್ತು ನಾವು ಮಾತಾಡ್ಲಿಕ್ಕತ್ತೀವಿ ಮತ್ತು ಊಟ ಮಾಡ್ಲಿಕ್ಕತ್ತೀವಿ, ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಕಲಿಕತ್ತೀರ, ನಮ್ಮ ಕುಟುಂಬ ವಿದ್ಯಾಭ್ಯಾಸ ಕಲಿಕತ್ತೀರ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಂಥ ಸಂವಿಧಾನದಿಂದ ಇವತ್ತು ನಾವೆಲ್ಲರೂ, ನಾವು ನೀವು ಎಲ್ಲರೂ ಇಲ್ಲಿ ನಿಂತ್ಕೊಂಡಿದ್ವಿ. ಅಷ್ಟು ಕಾಮನ್ ಆದಂಥ ವಿಷಯಗಳು ಇವು. ಇವತ್ತೇನಾದರೂ ಅಂಬೇಡ್ಕರ್ ಅವರು ಸಂವಿಧಾನ ಬರಲಿಲ್ಲ ಅಂದರೆ ಇವತ್ತು ನಾವು ನೀವು ಎಲ್ಲರೂ ಊರಾಗ ಏನೋ ಗುಲಾಮಗಿರಿತನ ಮಾಡ್ಕೊಂತ, ಜಮೀನ್ದಾರ ಕೈ ಕೂಲಿ ಮಾಡ್ತಾ ಮತ್ತು ರಾಜರ ಕೈ ದುಡಿತಾ ಅಥವಾ ಬ್ರಿಟಿಷರ ಕೈ ದುಡಿತಾ ಇವತ್ತು ನಾವೆಲ್ಲರೂ ಇಲ್ಲಿಗೆ ಬರ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಸಂವಿಧಾನ ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವತ್ತು ಅಮಿತ್ ಶಾ ಏನಿದಾನ, ಇವತ್ತು ಅವನು ಪಾರ್ಲಿಮೆಂಟ್ನಲ್ಲಿ ಗೆದ್ದೋಗಿದ್ದಾನೆ. ಆ ಗೆದ್ದು ಹೋದಕ್ಕೆ ಸಹ ಕಾರಣ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವ್ರ ಕಾರಣ. ಅವ್ರು ಏನಾದ್ರು ಅಲ್ಲಿ ನಿಂತ್ಕೊಂಡಾಕಾದ್ರೆ ಮತ್ತು ಇವತ್ತು ಸರ್ಕಾರ ಆಡಳಿತ ಮಾಡೋಕೆ ಅಂಬೇಡ್ಕರ್ ಅವ್ರ ಕಾರಣ. ಅದನ್ನೆಲ್ಲದೂ ಇವತ್ತು ಬಿಟ್ಟು ಇವತ್ತು ಒಂದು ಹಿನ್ನೆಲೆ ಏನಿದೆ ಅವರಿಗೆ ಅಂದರೆ ಸಂವಿಧಾನನ ಬದಲಾವಣೆ ಮಾಡಬೇಕು ಹಿನ್ನೆಲೆ ಇಟ್ಕೊಂಡು ಅವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೇನು ಅನ್ನೋ ಅವಾಚ್ಯ ಶಬ್ದದಿಂದ ಮಾತಾಡಿದಾರ. ಹಿಂಗೆ ತಕ್ಷಣ ಅವರು ಗೃಹ ಸಚಿವರಿಂದ ರಾಜೀನಾಮೆ ಕೊಡಬೇಕಂತ ಸಿಪಿಎಂ ಪಕ್ಷದಿಂದ ಒತ್ತಡ ಮಾಡ್ತಾ ಇವತ್ತು ಅವ್ರೇನು ನಿಜವಾದ ಅವರು ಮನಸ್ಥಿತಿನ ಹೊರಗಾಕಿದ್ದಾರೆ. ಇವತ್ತೇನು ಬಿಜೆಪಿಯ ಅಜೆಂಡಾ ಅದು, ಬಿಜೆಪಿ ಅಜೆಂಡಾ, RSS agenda ಅದು. ಸಂವಿಧಾನದ ಬಗ್ಗೆ ಟೀಕೆ ಮಾಡೋದು, ಅಂಬೇಡ್ಕರ್ ಟೀಕೆ ಮಾಡೋದು ಅವ್ರ ಅಜೆಂಡಾ ಅದು, ಅವರು ರಕ್ತಗತ ಬಂದಿತ್ತು. ಹಿಂಗಾಗಿ ನಾವು ಹೇಳ್ತಾ ಇದ್ವಿ, ಇವತ್ತೇನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಬರೆದಂಥ ಸಂವಿಧಾನ ಇವತ್ತು ದೊಡ್ಡ ಗ್ರಂಥ ಅದು. ಇಡೀ ಪ್ರಪಂಚಕ್ಕೆ ದೊಡ್ಡ ಗ್ರಂಥ ಇದು. ಇಡೀ ಪ್ರಪಂಚನೇ ಒಳ್ಳೆ ನೋಡ್ತಕ್ಕಂಥ ದೊಡ್ಡ ಸಂವಿಧಾನ ಅದು. ನಮ್ಮ ಉಸಿರಾಡ್ಲಿಕ್ಕೆ ಕೊಟ್ಟಂಥ ಸಂವಿಧಾನ. ಇವತ್ತು ದೇವರಿಗಿಂತ ದೊಡ್ಡ ಪೂಜೆ ಮಾಡ್ತಕ್ಕಂಥ, ಎಲ್ಲರೂ ಪೂಜೆ ಮಾಡ್ತಕ್ಕಂಥವ್ರು, ಎಲ್ಲರೂ ಉಸಿರಾಡ್ತಕ್ಕಂಥ ಸಂವಿಧಾನದ ಮೇಲೆ, ಕಾನೂನು ಮೇಲೆ ಅಂಥವ್ರಿಗೆ ಗೌರವ ಕೊಡ್ಲಾರ್ದಂಥ ಇಂಥವ್ರು ಮತ್ತು ಪ್ರಜಾಪ್ರತಿನಿಧಿಗಳಾಗೋದು ಸೂಕ್ತ ಅಲ್ಲ. ತಕ್ಷಣವೇ ರಾಜೀನಾಮೆ ಕೊಡಬೇಕಂತ ಈ ಮುಖಾಂತರ ಒತ್ತಾಯಿಸ್ತಾ ಇದ್ದೀವಿ.
ಭಾರತದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ಇವತ್ತು ನಮ್ಮ ಇಡೀ ವಿಶ್ವವನ್ನು ಇವತ್ತು ಕೊಂಡಾಡಿರ್ತಕ್ಕಂಥ ಮಹಾನ್ ನಾಯಕನ ಬಗ್ಗೆ ಇವತ್ತು ಅವಹೇಳನವನ್ನು ಹೇಳಿರ್ತಕ್ಕಂಥದ್ದು ತಮಗೆ ನಾಚಿಕೆ ಆಗಬೇಕು ಗೃಹ ಮಂತ್ರಿಗಳಿಗೆ. ಯಾಕೆಂದ್ರೆ ಇವತ್ತು ಭಾರತದ ಪ್ರತಿಯೊಬ್ಬ ನಾಗರಿಕ ಬದುಕಬೇಕಾದ್ರೆ ಈ ಸಂವಿಧಾನ ಕಾರಣ ಆಗಿದೆ. ಇವತ್ತು ಬಡವ ಬಲ್ಲಿದ ಇನ್ನು ಹಲವು ಸಮಾಜಗಳು ಇವತ್ತು ಜೀವಂತ ಇದ್ರೂ ಸಂವಿಧಾನವನ್ನು ಅನ್ವಯ ಆಗುತ್ತೆ. ಇವತ್ತು ಸಾವನ್ನಪ್ಪಿದ ಮ್ಯಾಗ ಕೂಡ ಸಂವಿಧಾನವನ್ನು ಅನ್ವಯ ಆಗ್ತಕ್ಕಂಥದ್ದು. ಇವತ್ತು ಹಿಂದೆ ರಾಜ ಮಹಾರಾಜರು ಇವತ್ತು ಕತ್ತಿ ಖಡ್ಗಗಳನ್ನು ಆಳ್ತಾ ಇದ್ವು. ಇಂಥ ಒಂದು ಸಂದರ್ಭದಲ್ಲಿ ಇಡೀ ಭಾರತದ ಈ ಒಂದು ಸಂವಿಧಾನ ಇವತ್ತು ಆಳ್ತಾ ಇದೆ. ಇವತ್ತು ಈ ಭಾರತ ಶಾಂತಿಯುತವಾಗಿ ನಡಿಬೇಕಾದ್ರ ಈ ಒಂದು ಮಹಾನ್ ನಾಯಕನ ಈ ಒಂದು ಸಂವಿಧಾನ. ಯಾಕಂದ್ರೆ ಅಂಥವ್ರಿಗೆ ಇವತ್ತು ಅವಹೇಳನ ಮಾಡಿದ ಗೃಹ ಮಂತ್ರಿಗಳಿಗೆ ಇವತ್ತು ಧಿಕ್ಕಾರವನ್ನು ಹೇಳೋದ್ರ ಜೊತೆಗೆ ಅವರು ಈ ಒಂದು ಪದವಿಯಿಂದ ರಾಜೀನಾಮೆ ಕೊಡಬೇಕಾಗಿದೆ. ಇವತ್ತು ಸಂವಿಧಾನ ಇಲ್ಲದ್ರೆ ಇವತ್ತು ಪಾರ್ಲಿಮೆಂಟ್ನಲ್ಲಿ ನೀವು ಗೃಹ ಮಂತ್ರಿ ಆಗ್ತಾ ಇದ್ದಿಲ್ಲ. ಯಾವತ್ತೂ ಒಬ್ಬ ಜಮೀನ್ದಾರ ಮನೆಗೆ ಇವತ್ತು ಕಸ ಬಳಿದು ಜೀವನ ಮಾಡುವಂತ ಸಂದರ್ಭ ಆಗಿದೆ. ಯಾಕಂದ್ರೆ ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇವತ್ತೇನು ಸಮಪಾಳು ಸಮಬಾಳು ಕೊಟ್ಟಂತ ಯಾರಾದರೂ ನಾಯಕರಿದ್ರೆ ಈ ಸಂವಿಧಾನ ಮತ್ತು ಸಂವಿಧಾನ ಬರೆದಂತ ಮಹಾನಾಯಕ ಡಾಕ್ಟರ್ BR.